ಇಂದಿನಿಂದ ಸಂಸತ್ತಿನ ಬಜೆಟ್ ಅಧಿವೇಶನ ಆರಂಭವಾಗಿದೆ. ನಾಳೆ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಮಂಡನೆಯನ್ನು ಮಾಡಲಿದ್ದಾರೆ. ಹೊಸ ಸಂಸತ್ತಿನ ಕಟ್ಟಡದಲ್ಲಿ ಆರಂಭ ಆಗಿರುವಂತಹ ಮೊದಲ ಬಜೆಟ್ ಅಧಿವೇಶನ ಇದು. ಜೊತೆಗೆ ಹೊಸ ಸಂಸತ್ತಿನ ಕಟ್ಟಡದಲ್ಲಿ ಮಂಡನೆ ಆಗಲಿರುವಂತಹ ಮೊದಲ ಬಜೆಟ್ ನಾಳೆ ಮಂಡನೆ ಆಗ್ತಾ ಇದೆ. ಸಂಪ್ರದಾಯದಂತೆ ವರ್ಷದ ಮೊದಲ ಅಧಿವೇಶನದ ಸಂದರ್ಭದಲ್ಲಿ ಸಹಜವಾಗಿ ಸಂಪ್ರದಾಯದ ಪ್ರಕಾರ ಪ್ರಧಾನಮಂತ್ರಿಗಳು ಮಾಧ್ಯಮಗಳ ಮುಂದೆ ಬಂದು ಹೇಳಿಕೆಯನ್ನು ಕೊಡ್ತಾರೆ. ಕಳೆದ ಹತ್ತು ವರ್ಷಗಳಿಂದ ಪ್ರಧಾನಮಂತ್ರಿ narendra modi ಅವರು ಮಾಧ್ಯಮಗಳನ್ನು ಉದ್ದೇಶಿಸಿ ಸುದ್ದಿಗೋಷ್ಠಿಯನ್ನ ಮಾಡದೇ ಇದ್ರು, ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸದೇ ಇದ್ರು ಕೂಡ ಸಹಜವಾಗಿಯೇ ಸಂಪ್ರದಾಯದ ಪ್ರಕಾರ ಅಧಿವೇಶನ ಆರಂಭ ಆಗುವುದಕ್ಕಿಂತಲೂ ಮುಂಚೆ ಕಸ್ಟಮರಿ ಪದ್ಧತಿಯ ಪ್ರಕಾರ ಪ್ರಧಾನಮಂತ್ರಿಯವರು ಮಾಧ್ಯಮಗಳಿಗೆ ರಿಯಾಕ್ಷನ್ ಕೊಡುವಂತದ್ದಿದೆ. ಸೊ ಇವತ್ತು narendra modi ಅವರು ರಿಯಾಕ್ಷನ್ ಅನ್ನು ಕೊಟ್ಟಿದ್ದಾರೆ ಮೊದಲ ಅಧಿವೇಶನದ ಮೊದಲ ದಿನವಾಗಿರುವ ಹಿನ್ನೆಲೆಯಲ್ಲಿ. ಇವತ್ತು ರಿಯಾಕ್ಷನ್ ಕೊಡುವಂತಹ ಸಂದರ್ಭದಲ್ಲಿ ಪ್ರಧಾನಮಂತ್ರಿಯವರು ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಏನು ಅಂತ ಹೇಳಿದ್ರೆ, ಕಲಾಪದಲ್ಲಿ ಯಾರು ಡಿಸ್ಟ್ರಪ್ಷನ್ ಮಾಡ್ತಾರೆ ಅಥವಾ ಯಾರು ಕಲಾಪದಲ್ಲಿ ಗಲಾಟೆಯನ್ನ ಮಾಡ್ತಾರೆ ಅವರನ್ನ ದೇಶ ಸ್ಮರಿಸಲ್ಲ, ಬದಲಿಗೆ ಯಾರು ತುಂಬಾ ಚೆನ್ನಾಗಿ ಡಿಬೇಟ್ ಮಾಡ್ತಾರೆ ಅವರನ್ನಷ್ಟೇ ದೇಶ ಸ್ಮರಿಸುತ್ತೆ ಅನ್ನುವುದರ ಮುಖಾಂತರ ಪರೋಕ್ಷವಾಗಿ ವಿರೋಧ ಪಕ್ಷಗಳಿಗೆ ಟಾಂಗ್ ಅನ್ನು ಕೊಟ್ಟಿದ್ದಾರೆ, ವಿರೋಧ ಪಕ್ಷಗಳನ್ನ ಮೊಟಕಿದ್ದಾರೆ ಪ್ರಧಾನಮಂತ್ರಿ narendra modi ಅವರು. ಪ್ರಧಾನಮಂತ್ರಿ narendra modi ಅವರ ಈ ಸ್ಟೇಟ್ಮೆಂಟ್ ನ ಬಳಿಕ ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷ mallikarjun kharge ಅವರು ಒಂದು ಟ್ವೀಟ್ ಅನ್ನ ಮಾಡಿದ್ದಾರೆ. ಪ್ರಧಾನಮಂತ್ರಿ ji made a statement outside the parliament. We want to remind him how his government is responsible for corroding parliamentary democracy. ಸಂಸದೀಯ ಪ್ರಜಾಪ್ರಭುತ್ವವನ್ನ narendra modi ಸರ್ಕಾರ ಹೇಗೆ ನಾಶ ಮಾಡ್ತಿದೆ ಎನ್ನುವುದಕ್ಕೆ ನಾವೊಂದಿಷ್ಟು ಅಂಕಿಅಂಶಗಳ ಸಹಿತ ನೆನಪಿಸ್ತೀವಿ ಅಂತೇಳಿ. ಸೊ mallikarjun kharge ಅವರು ಕೆಲವೊಂದಿಷ್ಟು ಅಂಕಿಅಂಶಗಳನ್ನ ಹಂಚಿಕೊಂಡಿದ್ದಾರೆ ತಮ್ಮ ಟ್ವಿಟರ್ ಖಾತೆಯಲ್ಲಿ. ಸಂಸತ್ತಿನ ಕಳೆದ ಅಧಿವೇಶನದಲ್ಲಿ ಕೇವಲ ಮೂರು ದಿನದ ಹಂತ ಅಂತರದಲ್ಲಿ ಹದಿನಾಲ್ಕು ಪ್ರಮುಖ ಮಸೂದೆಗಳನ್ನ ಅಂಗೀಕರಿಸಲಾಗಿದೆ. ಈ ಸಂದರ್ಭದಲ್ಲಿ ನೂರ ನಲವತ್ತ ಆರು ಮಂದಿ ಸಂಸದರನ್ನ ರಾಜ್ಯಸಭೆ ಮತ್ತು ಲೋಕಸಭೆಯ ಒಟ್ಟು ನೂರ ನಲವತ್ತ ಆರು ಮಂದಿ ಸಂಸದರನ್ನ ಅಮಾನತು ಮಾಡಲಾಗಿದೆ. ಅಂಗೀಕಾರಗೊಂಡಂತಹ ಒಟ್ಟು ನೂರ ಎಪ್ಪತ್ತ ಎರಡು ಮಸೂದೆಗಳಲ್ಲಿ ಅರವತ್ನಾಲ್ಕು ಮಸೂದೆಗಳಿಗೆ ಡಿಸ್ಕಷನ್ ಆಗಿದ್ದೆ ಕೇವಲ ಒಂದು ಗಂಟೆಗಿಂತಲೂ ಕಡಿಮೆ. ಅರವತ್ತ ನಾಲ್ಕು ಮಸೂದೆಗಳು ಡಿಸ್ಕಷನ್ ಆಗಿದ್ದೆ ಕೇವಲ ಒಂದು ಗಂಟೆಗಿಂತ ಕಡಿಮೆ. ಅರವತ್ತ ಒಂದು ಮಸೂದೆಗಳು ಏನು ರಾಜ್ಯಸಭೆಯಲ್ಲಿ ಪಾಸಾದ್ವು ಅವು ಕೂಡ ಒಂದು ಗಂಟೆಗಿಂತ ಕಡಿಮೆ ಅವಧಿಗೆ ಡಿಸ್ಕಷನ್ ಆಗಿವೆ. ಇನ್ನು ಹದಿನೇಳನೆಯ ಲೋಕಸಭೆಯಲ್ಲಿ, ಅಂದ್ರೆ ಈಗಿನ ಲೋಕಸಭೆಯ ಏನಿದೆ, ಈ ಐದು ವರ್ಷದಲ್ಲಿ ಲೋಕಸಭೆಗೆ ಒಬ್ಬ ಡೆಪ್ಯೂಟಿ ಸ್ಪೀಕರ್ ಅನ್ನು ಕೂಡ ಸರ್ಕಾರ ನೇಮಕ ಮಾಡಿಲ್ಲ. ಡೆಪ್ಯೂಟಿ ಸ್ಪೀಕರ್ ಕೂಡ ನೇಮಕ ಆಗಿಲ್ಲ. ಸಂಪ್ರದಾಯದ ಪ್ರಕಾರ ಡೆಪ್ಯೂಟಿ ಸ್ಪೀಕರ್ ಹುದ್ದೆ ಸಹಜವಾಗಿಯೇ ವಿಪಕ್ಷಗಳ ಪಾಲಿಗೆ ಹೋಗುತ್ತೆ. ಬಟ್ ಐದು ವರ್ಷದಿಂದ ಲೋಕಸಭೆಗೆ ಒಬ್ಬರು ಡೆಪ್ಯೂಟಿ ಸ್ಪೀಕರ್ ಇಲ್ಲ. ಇದು narendra modi ಅವರು ಅವರ ಸರ್ಕಾರ ಹೇಗೆ ಸಂವಿಧಾನವನ್ನ ಉಲ್ಲಂಘನೆ ಮಾಡಿದೆ ಎನ್ನುವಂಥದ್ದನ್ನ ಸ್ಪಷ್ಟವಾಗಿ ತೋರಿಸುತ್ತೆ ಅಂತ ಹೇಳಿ mallikarjun kharge ಅವರು ಹೇಳಿದ್ದಾರೆ.
ಹದಿನೇಳನೆಯ ಲೋಕಸಭೆಯ ಕೊನೆಯ ಅಧಿವೇಶನ ಫೆಬ್ರವರಿ ಒಂಬತ್ತನೆಯ ತಾರೀಕು ಮುಗಿಯುತ್ತೆ. ಭಾರತದಲ್ಲಿ ಸಂಸದೀಯ ವ್ಯವಸ್ಥೆ ಆರಂಭ ಆದ ಬಳಿಕ, ಸ್ವಾತಂತ್ರ್ಯ ಸಿಕ್ಕ ಸಂಸದೀಯ ವ್ಯವಸ್ಥೆ ಆರಂಭ ಆದ ಬಳಿಕ ಅತ್ಯಂತ ಕಡಿಮೆ ಕಲಾಪಗಳು ನಡೆದಿರುವಂತದ್ದು ಈ ಲೋಕಸಭೆಯ ಅವಧಿಯಲ್ಲಿ. ಇನ್ನು ಪ್ರಧಾನಮಂತ್ರಿ narendra modi ಅವರ ಸರ್ಕಾರ ಹೇಳ್ಕೊಳ್ತಾ ಇದೆ, ಮೊದಲ ಅವಧಿಯಲ್ಲಿ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಹತ್ತೊಂಬತ್ತರ ಅವಧಿಯಲ್ಲಿ ನೂರ ಎಪ್ಪತ್ತ ಒಂಬತ್ತು ಮಸೂದೆಗಳನ್ನ ಸಂಸತ್ತಿನಲ್ಲಿ ಅಂಗೀಕಾರ ಮಾಡ್ಕೊಂಡಿದೀವಿ. ಎರಡನೇ ಅವಧಿಯಲ್ಲಿ ಇನ್ನೂರ ಹದಿಮೂರು ಮಸೂದೆಗಳನ್ನ ಅಂಗೀಕಾರ ಮಾಡ್ಕೊಂಡಿದೀವಿ. ಇದು ನಮ್ಮ ದೊಡ್ಡ ಸಾಧನೆ ಅಂತೇಳಿ narendra modi ಅವರ ಸರ್ಕಾರ ಹೇಳ್ತಾ ಇದೆ. ಆದ್ರೆ ಬಿಜೆಪಿ ಅವರಿಗೆ ನೆನಪಿಲ್ಲ, ಯು ಪಿ ಎಯ ಮೊದಲ ಅವಧಿಯಲ್ಲಿ, ಕಾಂಗ್ರೆಸ್ ನೇತೃತ್ವದ ಯು ಪಿ ಎಯ ಮೊದಲ ಅವಧಿಯಲ್ಲಿ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಒಂಬತ್ತರವರೆಗೆ ಒಟ್ಟು ಇನ್ನೂರ ತೊಂಬತ್ತ ಏಳು ಮಸೂದೆಗಳನ್ನ ಅಂಗೀಕರಿಸಲಾಗಿದೆ. ಎರಡನೆಯ ಅವಧಿಯಲ್ಲಿ ಇನ್ನೂರ ನಲವತ್ತ ಎಂಟು ಮಸೂದೆಗಳನ್ನ ಅಂಗೀಕರಿಸಲಾಗಿದೆ. ಬಿಜೆಪಿ ಆಗ ವಿರೋಧ ಪಕ್ಷದಲ್ಲಿತ್ತು ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ. ಬಿಜೆಪಿಯವರ ತೀವ್ರ ಪ್ರತಿಭಟನೆಯ ಹೊರತಾಗಿಯೂ ಕೂಡ ಮೊದಲ ಅವಧಿಯಲ್ಲಿ ಇನ್ನೂರ ತೊಂಬತ್ತೇಳು ಮಸೂದೆ, ಎರಡನೆಯ ಅವಧಿಯಲ್ಲಿ ಇನ್ನೂರ ನಲವತ್ತೆಂಟು ಮಸೂದೆಗಳನ್ನು ಅಂಗೀಕರಿಸಿದ್ವಿ. ಇನ್ನು ಎರಡ್ ಸಾವಿರದ ಒಂಬತ್ತರಿಂದ ಎರಡ್ ಸಾವಿರದ ಹದಿನಾಲ್ಕಕ್ಕೆ ಯು ಪಿ ಎ ಸರ್ಕಾರದ ಎರಡನೇ ಅವಧಿಯಲ್ಲಿ ಬಿಜೆಪಿಯವರು ಎಬ್ಬಿಸಿದಂತಹ ಗಲಾಟೆ ಇದುವರೆಗಿನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂಸತ್ತಿನ ಒಳಗಡೆ ಅತ್ಯಂತ ದೊಡ್ಡ ಆ ಏನದು ಕಲಾಪಕ್ಕೆ ಅಡ್ಡಿಪಡಿಸಿದಂತಹ ಡಾಟಾದ ಅಂಕಿಅಂಶದ ಪ್ರಕಾರ ಬಿಜೆಪಿಯವರೇ ಮುಂದೆ ಎರಡ್ ಸಾವಿರದ ಒಂಬತ್ತರಿಂದ ಎರಡ್ ಸಾವಿರದ ಹದಿನಾಲ್ಕರ ಬಳಿಕ. ಇನ್ನೊಂದು ಅಂಕಿಅಂಶವನ್ನ mallikarjun kharge ಅವರು ಹಂಚ್ಕೊಂಡಿದ್ದಾರೆ. ಎಷ್ಟು ಕಲಾಪಗಳು ನಡೆದವು, ಎಷ್ಟು ದಿನ ಕಲಾಪಗಳು ನಡೆದವು, ಎಷ್ಟು ದಿನ ಕಲಾಪಗಳು ನಡೆದವು ಎನ್ನುವಂಥದ್ದನ್ನ ನೋಡಿದ್ರೆ ಹದಿನೇಳನೆಯ ಲೋಕಸಭಾ ಅವಧಿ narendra modi ಅವರ ಎರಡನೇ ಅವಧಿಯಲ್ಲಿ ಅತ್ಯಂತ ಕಡಿಮೆ ಕಲಾಪಗಳು ನಡೆದಿರುವಂತದ್ದು. ಅತ್ ಇನ್ಕ್ಲೂಡ್ ಈಗ ಫೆಬ್ರವರಿ ಒಂಬತ್ತನೆಯ ತಾರೀಕು ಕೊನೆಯಾಗುವಂತಹ ಕಲಾಪವನ್ನು ಸೇರಿಸದಂತೆ ಅತ್ಯಂತ ಕಡಿಮೆ ಸಂಸತ್ತಿನ ಕಲಾಪ ನಡೆದಿರುವಂತದ್ದು ಈ ಅವಧಿಯಲ್ಲಿ. ಮೊದಲನೆಯ ಲೋಕಸಭೆಯಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡು ಐವತ್ತೇಳರ ಅವಧಿಯಲ್ಲಿ ಆರ್ನೂರ ಎಪ್ಪತ್ತೇಳು ದಿನ ಕಲಾಪ ನಡೆದಿತ್ತು. ಎರಡನೇ ಲೋಕಸಭೆಯಲ್ಲಿ ಸಾವಿರದ ಒಂಬೈನೂರ ಐವತ್ತೇಳು ಅರವತ್ತೆರಡರ ಅವಧಿಯಲ್ಲಿ ಐನೂರ ಎಂಬತ್ತೊಂದು ದಿನ ಕಲಾಪ ನಡೆದಿತ್ತು. ಮೂರನೆಯ ಲೋಕಸಭೆಯಲ್ಲಿ ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಅರವತ್ತೇಳರ ಅವಧಿಯಲ್ಲಿ ಐನೂರ ಎಪ್ಪತ್ತೆಂಟು ದಿನ ಕಲಾಪ ನಡೆದಿತ್ತು. ಸಾವಿರದ ಒಂಬೈನೂರ ಅರವತ್ತೇಳರಿಂದ ಎಪ್ಪತ್ತು ನಾಲ್ಕನೆಯ ಲೋಕಸಭೆ ಅವಧಿಯಲ್ಲಿ ನಾಲ್ಕುನೂರ ಅರವತ್ತೊಂಬತ್ತು ದಿನ ಕಲಾಪ ನಡೆದಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ಎಪ್ಪತ್ತೇಳರ ಅವಧಿಯಲ್ಲಿ ಆರ್ನೂರ ಹದಿಮೂರು ದಿನ ಕಲಾಪ ನಡೆದಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತ ಏಳರಿಂದ ಎಪ್ಪತ್ತ ಒಂಬತ್ತರ ಅವಧಿಯಲ್ಲಿ ಇನ್ನೂರ ಅರವತ್ತೇಳು ದಿನ ಕಲಾಪ ನಡೆದಿತ್ತು. ಏಳನೆಯ ಲೋಕಸಭೆ ಸಾವಿರದ ಒಂಬೈನೂರ ಎಂಬತ್ತರಿಂದ ಎಂಬತ್ತ ನಾಲ್ಕರ ಅವಧಿಯಲ್ಲಿ ನಾಲ್ಕುನೂರ ಅರವತ್ತ ನಾಲ್ಕು ದಿನ ಕಲಾಪ ನಡೆದಿತ್ತು. ಇನ್ನು ಎಂಟನೆಯ ಲೋಕಸಭೆ ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಎಂಬತ್ತ ಒಂಬತ್ತರ ಅವಧಿಯಲ್ಲಿ ನಾಲ್ಕುನೂರ ಎಂಬತ್ತೈದು ದಿನ ಕಲಾಪ ನಡೆದಿತ್ತು. ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಿಂದ ತೊಂಬತ್ತ ಒಂದರ ಅವಧಿಯಲ್ಲಿ ನೂರ ಒಂಬತ್ತು ದಿನ ಕಲಾಪ ನಡೆದಿತ್ತು.
ಹತ್ತನೆಯ ಲೋಕಸಭೆ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ತೊಂಬತ್ತ ಆರರ ಅವಧಿಯಲ್ಲಿ ನಾಲ್ಕುನೂರ ಇಪ್ಪತ್ತ ಮೂರು ದಿನ ಕಲಾಪ ನಡೆದಿತ್ತು. ಹನ್ನೊಂದನೆಯ ಲೋಕಸಭೆ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ತೊಂಬತ್ತೇಳರ ಅವಧಿಯಲ್ಲಿ ನೂರ ಇಪ್ಪತ್ತ ಐದು ದಿನ ಕಲಾಪ ನಡೆದಿತ್ತು. ಹನ್ನೆರಡನೆಯ ಲೋಕಸಭೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ತೊಂಬತ್ತೊಂಬತ್ತರ ಅವಧಿಯಲ್ಲಿ ಎಂಬತ್ತೆಂಟು ದಿನ ಕಲಾಪ ನಡೆದಿತ್ತು. Because ಆ ಲೋಕಸಭೆಯ ಅವಧಿಯೇ ಕಮ್ಮಿ, ರಿಎಲೆಕ್ಷನ್ಗೆ ಹೋಗ್ತಾರೆ ಆಗ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ನಾಲ್ಕು ಹದಿಮೂರನೇ ಲೋಕಸಭೆ ಮುನ್ನೂರ ಐವತ್ತಾರು ದಿನ ಕಲಾಪ ನಡೆದಿತ್ತು. ಹದಿನಾಲ್ಕನೆಯ ಲೋಕಸಭೆ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಒಂಬತ್ತು ಮುನ್ನೂರ ಮೂವತ್ತ ಎರಡು ದಿನ ಕಲಾಪ ನಡೆದಿತ್ತು. ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಹದಿನಾಲ್ಕು ಹದಿನೈದನೆಯ ಲೋಕಸಭೆ ಮುನ್ನೂರ ಐವತ್ತೇಳು ದಿನ ಕಲಾಪ ನಡೆದಿತ್ತು. ಹದಿನಾರನೆಯ ಲೋಕಸಭೆ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಹತ್ತೊಂಬತ್ತು ಮುನ್ನೂರ ಮೂವತ್ತೊಂದು ದಿನ ಕಲಾಪ ನಡೆದಿತ್ತು. ಹದಿನೇಳನೆಯ ಲೋಕಸಭೆ ಅಂದ್ರೆ ಈಗಿನ ಲೋಕಸಭೆಯಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇನ್ನೂರ ಎಪ್ಪತ್ತ ಮೂರು ದಿನ, ಅದು ಕೂಡ ಫೆಬ್ರವರಿ ಒಂಬತ್ತರವರೆಗಿನ ಕಲಾಪವನ್ನ ಲೆಕ್ಕ ಹಾಕಿದ್ರೆ ಇನ್ನೂರ ಎಪ್ಪತ್ತ ಮೂರು ದಿನ ಮಾತ್ರ ಕಲಾಪ ನಡೆದಿರುವಂತದ್ದು. ಅತ್ಯಂತ ಕಡಿಮೆ ಕಲಾಪ ನಡೆದಂತಹ ಲೋಕಸಭೆ ಯಾವುದು ಅಂತ ಹೇಳಿದ್ರೆ ಇದು. ಇನ್ನು ಇದೇ ಮೊದಲ ಬಾರಿಗೆ ಭಾರತದ ಸಂಸದೀಯ ಪ್ರಜಾಪ್ರಭುತ್ವದಲ್ಲಿ ಅತಿ ಹೆಚ್ಚು ಮಂದಿ ಸಂಸದರು ಅಮಾನತಾಗಿರುವಂಥದ್ದು. ಅತಿ ಹೆಚ್ಚು ಮಂದಿ ಸಂಸದರು. ರಾಜ್ಯಸಭೆಯ ನಲವತ್ತಾರು ಮಂದಿ ಸಂಸದರನ್ನು ಅಮಾನತು ಮಾಡಲಾಯಿತು. ಲೋಕಸಭೆಯ ನೂರು ಮಂದಿ ಸಂಸದರನ್ನ ಅಮಾನತು ಮಾಡಲಾಯಿತು. ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ಆಗ ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿಯಾಗಿದ್ದಂತಹ ಸಂದರ್ಭದಲ್ಲಿ ಒಂದೇ ದಿನ ಅರವತ್ತ ಮೂರು ಮಂದಿ ಸಂಸದರನ್ನ ಅಮಾನತು ಮಾಡಲಾಗುತ್ತೆ ಸಂಸತ್ತಿನಿಂದ. ಅದನ್ನು ಹೊರತುಪಡಿಸಿದ್ರೆ ಅದಾದ ಬಳಿಕ ಒಂದು ಲೋಕಸಭೆಯ ಅವಧಿಯಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಸಂಸದರ ಅಮಾನತಾಗಿದ್ದು ಈ ಲೋಕಸಭೆ ಅವಧಿಯಲ್ಲಿ ನೂರ ನಲವತ್ತ ಆರು ಮಂದಿ ಸಂಸದರು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಇಂದಿರಾ ಗಾಂಧಿ ಅವರ ಹತ್ಯೆಗೆ ಕುರಿತಾದಂತಹ ತನಿಖಾ ವರದಿಯನ್ನ ಲೋಕಸಭೆಯಲ್ಲಿ ಮಂಡನೆ ಮಾಡಬೇಕು, ಅದರ ಮೇಲೆ ಡಿಬೇಟ್ ಆಗಬೇಕು ಎನ್ನುವಂತಹ ಚರ್ಚೆಗೆ ವಿ ಪಿ ಸಿಂಗ್ ಅವರ ನೇತೃತ್ವದಲ್ಲಿ ಪಟ್ಟು ಹಿಡಿದಿದ್ದ ಕಾರಣ ಅರವತ್ತಕ್ಕೂ ಅಧಿಕ ಮಂದಿ ಸಂಸದರನ್ನು ಒಂದೇ ದಿನ ಅಮಾನತು ಮಾಡಲಾಯಿತು. ಅದಾದ ಬಳಿಕ ಈಗಿನ ಲೋಕಸಭೆಯ ಅವಧಿಯಲ್ಲಿ ಅಮಾನತಾಗಿರುವಂತದ್ದು ಸಂಸದರು ನೂರ ನಲವತ್ತಾರು. ಬುಲ್ಡೋಸಿಂಗ್ ಅಂತ ಅಂದ್ರೆ ಯಾರು ಸರ್ಕಾರವನ್ನ ಸದನದ ಒಳಗಡೆ ಪ್ರಶ್ನೆ ಕೇಳ್ತಾರೆ ಅವರನ್ನ ಅಮಾನತು ಮಾಡುವುದರ ಮುಖಾಂತರ ಬಾಯಿ ಸುಮ್ಮನಿರಿಸಿ ಅವರನ್ನ ಕಲಾಪವನ್ನ ನಡೆಸ್ಕೊಂಡು ಹೋಗ್ಲಿಕ್ಕೆ ಈ ಸರ್ಕಾರ ಪ್ರಯತ್ನವನ್ನ ಮಾಡಿದೆ ಈ ಲೋಕಸಭೆಯ ಅವಧಿಯಲ್ಲಿ. ಈಗ ಇವತ್ತಿನಿಂದ ರಾಜ್ಯಸಭೆಯಲ್ಲಿ ಅಮಾನತಾದ ಸಂಸದರ ಅಮಾನತನ್ನು ವಾಪಸ್ ಪಡೆಯಲಾಗಿದೆ. ಬಟ್ ಏನ್ ಪ್ರಯೋಜನ ಏನಿಲ್ಲ. ಯಾಕಂತ ಹೇಳಿದ್ರೆ ಫೆಬ್ರವರಿ ಒಂಬತ್ತನೆಯ ತಾರೀಕು ಕಲಾಪವೇ ಮುಗ್ದೋಗೋದ್ರಿಂದಾಗಿ ಸಂಸತ್ತಿನ ಕಲಾಪ ಮತ್ತೆ ಇನ್ನೇನು ಡೈರೆಕ್ಟ್ ಎಲೆಕ್ಷನ್ಸೇ ಇರೋದ್ರಿಂದಾಗಿ ಈ ಅಮಾನತಿನ ಅವಶ್ಯಕತೆ ಇರಲಿಲ್ಲ ಈ ಶಿಕ್ಷೆಯ. ಸೊ mallikarjun kharge ಅವರು ರಿಮೈಂಡ್ ಮಾಡಿದ್ದಾರೆ narendra modi ಅವರಿಗೆ, ಯಾರಿಗೆ ಹೇಳ್ತಾ ಇದ್ದೀರಿ narendra modi ಅವರೇ ನೀವು ಅಂತ ಹೇಳಿ.